ಸಮಿತಿ ಉಡುಪಿ ಜಿಲ್ಲೆ ತಾಲೂಕು ಆಡಳಿತ ಮತ್ತು ತಾಲೂಕು ಸ್ವೀಪ್ ಸಮಿತಿ ಕುಂದಾಪುರ ತಾಲೂಕು, ಗ್ರಾಮ ಪಂಚಾಯತ್ ಆಲೂರು ಮತ್ತು ಸರ್ಕಾರಿ ಪ್ರೌಢಶಾಲೆ ಆಲೂರು ಇಲ್ಲಿನ ಮತದಾರರ ಸಾಕ್ಷರತಾ ಕ್ಲಬ್ಬಿನ ಅಡಿಯಲ್ಲಿ ಇವತ್ತು ನಾವು ಮತದಾನ ಜಾಗೃತಿ ಅಭಿಯಾನವನ್ನು ಇಟ್ಕೊಂಡಿರ್ತೇವೆ. ಉದ್ದೇಶ 100% ಮತದಾನ ಆಲೂರು ಅರ್ಕೂರು ಗ್ರಾಮಸ್ಥರ ವಾಗ್ದಾನ ಎನ್ನುವ ಒಂದು ಘೋಷಣೆಯ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ.
ಆರೋಪ ಮಾಡೋದು ಬಿಟ್ಟು ಮತದಾನ ಮಾಡೋಣ, ಆರೋಪ ಮಾಡೋದು ಬಿಟ್ಟು ಮತದಾನ ಮಾಡೋಣ, ಮತದಾನ ಮಾಡೋಣ, ಉಳಿಸೋಣ, ಮತದಾನ ಮಾಡೋಣ, ಉಳಿಸೋಣ. ದೇಶದ ಸೇವೆಯ ಈಶನ ಸೇವೆ ಎಂಬುದು ಮರಿಬೇಡಿ, ಮತದಾನ ಮಾಡೋದು ಬಿಟ್ಟು ಸುತ್ತೇಳಿ
ಪ್ರಿಯ ಮತದಾರ ಬಾಂಧವರೇ, ಇದೇ ಬರುವ 7ರಂದು ನಡೆಯುವ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಆಲೂರು ಅರ್ಕೂರು ಗ್ರಾಮಸ್ಥರು, ಮತದಾರ ಬಾಂಧವರು ದಯವಿಟ್ಟು ಮತದಾನ ಮಾಡಿ 100% ಮತದಾನ ದಾಖಲಾಗುವಂತೆ ದಯವಿಟ್ಟು ಸಹಕರಿಸಿ. ಈ ಮೂಲಕ ಆಲೂರಿನಲ್ಲಿ 100% ಮತದಾನ ನಡೆದು ದಾಖಲೆ ಸೃಷ್ಟಿಯಾಗಲಿ ಎನ್ನುವುದಾಗಿ ಜಿಲ್ಲಾ ಸ್ವೀಪ್ ಸಮಿತಿ ಉಡುಪಿ ಜಿಲ್ಲೆ, ತಾಲೂಕು ಆಡಳಿತ ಸ್ವೀಪ್ ಸಮಿತಿ ಕುಂದಾಪುರ ತಾಲೂಕು ಹಾಗೂ ಗ್ರಾಮ ಪಂಚಾಯತ್ ಆಲೂರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಆಲೂರು ಇಲ್ಲಿನ ಸಮಸ್ತ ಸಂಸ್ಥೆಗಳ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಬೆಂಗಳೂರು, ಮುಂಬೈನಲ್ಲಿ ಉಪಸ್ಥಿತರಿರುವಂತಹ, ಬೇರೆ ಬೇರೆ ಊರುಗಳಲ್ಲಿ ವ್ಯವಹಾರದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮತದಾರ ಬಂಧುಗಳು ಊರಿಗೆ ಆಗಮಿಸಿ ಆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ತಮ್ಮ ಮತದಾನ ಮಾಡಬೇಕಾಗಿ ಆಲೂರಿನ ಹೆಮ್ಮೆಯನ್ನು ಮುಗಿಲೆತ್ತರಕ್ಕೆ ಏರಿಸಬೇಕು. ಚುನಾವಣೆಯಲ್ಲಿ ಆಲೂರಿನ ಪ್ರಜೆಗಳು ಪ್ರಜ್ಞಾವಂತರು.